Hi hello and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ಸೋ ಇವತ್ತಿಗೆ ಸೋಮು ಜಿಮ್ಗೆ ಹೋಗಿ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಟೂ ಮಂತ್ಸ್ ಆಗ್ತಾ ಬಂತಿದೆ ಅಲ್ವಾ, ಅದಕ್ಕೆ ಅವ್ರಿಗೆ ನಾನು ಏನೇನು ಪ್ರಿಪೇರ್ ಮಾಡ್ತೀನಿ ಜಿಮ್ಮಿಂದ ಬರೋ ಟೈಮಲ್ಲಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ಸೋ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ದಿನನ ಶುರು ಮಾಡೋಣ ಖುಷಿ ಖುಷಿಯಾಗೆ. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ನೋಡಿಬಿಟ್ಟು ಈ ಕುನಾಫಾ ಚಾಕ್ಲೇಟ್ ಇವಾಗ ಸಿಕ್ಕಾಬಿಟ್ಟೆ, ದುಬೈ ಕುನಾಫಾ ಚಾಕ್ಲೇಟು ಸಖತ್ತು ವೈರಲ್ ಅಲ್ವಾ, ಅದಕ್ಕೆ ಮಾಡಿದ್ದೆ. ನೋಡಿ ಪಾರ್ಸಲ್ ಈ ಥರ ಬಂದಿದೆ, ಸಖತ್ತಾಗೆ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಇದು ಏನಂತ ಗೊತ್ತಾಗ್ತಿಲ್ಲ, but this is the chocolate. ನೋಡೋಣ, ಟ್ರೈ ಎಲ್ಲ ಒಡೆದೋಗಿದೆ ಅಂತ ಅಂದ್ಕೊತೀನಿ. ಪ್ಯಾಕೇಜಿಂಗ್ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಒಂದು ಸ್ವಲ್ಪ ಲಕ್ಸುರಿ ಪ್ಯಾಕೇಜಿಂಗ್ ಇದ್ದರೆ ಚೆನ್ನಾಗಿರೋದು. ಚಾಕ್ಲೇಟ್ ಯಾವಾಗಲೂ ಹಂಗೆ ಲಕ್ಸುರಿ ಪ್ಯಾಕೇಜಿಂಗ್ ಇರಬೇಕು, ಆವಾಗಲೇ ನೋಡೋಕ್ಕೆ ಚೆಂದ. ಅದು ಟೇಸ್ಟ್ ಇಲ್ಲ ಅಂದರೆ ವಾವ್ ಅಂದ್ಕೊಂಡು ತಿಂದ್ಬಿಡ್ತೀವಿ. ಆ ಥರ ಇದು ಕಟ್ ಮಾಡ್ತೀನಿ ಒಂದು ನಿಮಿಷ ನೋಡಿ. ಅಯ್ಯೋ, ಕುನಾಫ ಹೋಗಿ ಎಲ್ಲ ಹಿಂಗಾಗ್ಬಿಟ್ಟಿದೆಯಲ್ಲಪ್ಪ. I don't think so ಇದು ಕುನಾಫಾ ಚಾಕ್ಲೇಟ್ ಅಂತ. ನೋಡಿ, ಏನೂ ಫಿಲ್ಲಿಂಗ್ ಇಲ್ಲ. This is hundred rupees. Three hundred ರುಪೀಸ್ದು ಏನೋ ಆಫರ್ ಹಾಕಿದ್ರು ಅವ್ರ ಪೇಜಲ್ಲಿ, ಅದನ್ನು ಹಂಡ್ರೆಡ್ ರುಪೀಸಿಗೆ ಸೇಲ್ ಮಾಡ್ತೀವಿ ಅಂತ. ಇದೇನಂತ I am not satisfied. Hundred rupees ಆದರೂ ಏನಾದರೂ ಆಗಲಿ, ದುಡ್ಡು ಹತ್ತು ರೂಪಾಯಿ ಕೊಟ್ಟರು ಅದಕ್ಕೆ ಅವ್ರೇನು ಮಾಡಿರ್ತಾರೆ ಅದು ಮಾಡಿರಲೇಬೇಕಲ್ವ. ನೋಡಿ, ಇದ್ರ ಮೇಲೆ ಕ್ಲಿಯರಾಗಿ ಮೆನ್ಷನ್ ಮಾಡೋರೆ ದುಬೈ ಕುನಾಫಾ ಅಂತ. ಕುನಾಫಾ ಚಾಕ್ಲೇಟಲ್ಲಿ ಸೆಂಟ್ರಲ್ ಫಿಲ್ಲಿಂಗ್ ಬರುತ್ತೆ ಜಾಸ್ತಿ. Not satisfied, but taste ನೋಡೋಣ ಹೆಂಗಿದೆ ಅಂತ. ಹ್ಞೂ ಟೇಸ್ಟ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ನೋ ಆ್ಯಡೆಡ್ ಶುಗರ್ ಅಂತೆ, ಬಟ್ ಬೇಡ. ಇದೇನು ಅಂತ ಅರ್ಥ ಆಗಿಲ್ಲ, ಇದೇನೋ ಕೊಟ್ಟಿದ್ದಾರೆ, ಏನಂತ ಇದು ಅರ್ಥ ಆಗಿಲ್ಲ. ಏನಿದು, ಏನೋ ಸಾಲಿಡ್ ಆಗಬೇಕು, ಅದು ಎಂತಂತಂದ್ರೆ ಏನೋ ಹಾಕಿದಾರಪ್ಪ, ನೋಡೋಣ. But this chocolate is not worth. Yeah ಹ್ಞೂ ಆ ಹೇಳು, ಇಲ್ಲಿ ಇಲ್ಲಿ ತಿರುಗ್ಬಿಟ್ಟು ಹೇಳು.
ಈ ಚಡ್ಡಿ ಹಾಕೊಂಡಿಲ್ಲ ಅವಳು.
ನಾನು ಅದು ವಿಡಿಯೋನೇ ಮಾಡಿಲ್ಲ. ತಿರ್ಗಿ ಹೇಳು ಪಾಪ, ಇಲ್ಲಿ ನೋಡಿಲ್ಲಿ. ಹಾಯ್, ಲೈಕ್, ಶೇರ್, ಕಾಮೆಂಟ್ ಅನ್ನು ಅಲ್ಲೋಡೋದು ಮಾಡಿಲ್ಲ.
ಒಳ್ಳೆ ಕತೆ. ಜಿಮ್ಮಿಗೆ ಹೋಗ್ತವ್ರೆ ನಮ್ಮ ಬಾಸು, ಜಿಮ್ಮಿಗೆ ಹೋಗ್ತವ್ರೆ ನಮ್ಮ ಬಾಸು.
ಅಯ್ಯೋ ದೇವ್ರೆ. ಹಾಂ ಹೌದು ಗುರು, ಜಿಮ್ಗೆ ಹೋಗ್ತಿದ್ದೀನಿ.
ಹ್ಞೂ
ತುಂಬ ಜಿಮ್ ಮಾಡ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ.
ಹ್ಞೂ
ಅಟ್ಲೀಸ್ಟ್ ಒಂದು ಆರು ತಿಂಗಳು ಬೇಕನ್ಸುತ್ತಲ್ಲ ಟ್ರಾನ್ಸ್ಫಾರ್ಮೇಷನ್ ಕಾಣೋಕ್ಕೆ.
ಹ್ಞೂ six month.
Six months continuous ಆಗಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನಾಗಿಲ್ಲ ಬಿಡು.
ಏನಾಗಿಲ್ಲ, ಏನಾಗಿಲ್ಲ, ನಥಿಂಗ್ ಹ್ಯಾಪನ್.
ಉಪ್ಪು ತುರ್ಬೇಕಂತೆ.
ಈ ವ್ಯೂ ಆ್ಯಕ್ಚುಲಿ ಚೆನ್ನಾಗಿ ಕಾಣುತ್ತೆ, ಆ ಲೈಟ್ ಇರೋದಕ್ಕೆ ಆ ವ್ಯೂ ಸಖತ್ತಾಗಿ ಕಾಣುತ್ತೆ ಅನ್ಸುತ್ತೆ.
ಹಾಂ ಹೌದು, ಅದಕ್ಕೆ ಆ ಲೈಟ್ ಹಾಕ್ಸಿದ್ದು ನಾನು.
ಹ್ಞೂ
ಅದೊಂಥರ ವಿಂಟೇಜ್ ಲುಕ್ ಕೊಡುತ್ತೆ.
ಹೌದು, ಚೆನ್ನಾಗಿದೆ,
ಎಲ್ಲ ಫುಲ್ ಲೈಟ್ ಆಫ್ ಮಾಡಿ ಕುತ್ಕೊಂಡು ಮೂವಿ ನೋಡೋಕ್ಕೂ ಸಖತ್ತಾಗಿರುತ್ತೆ ಅದು.
ಚೆನ್ನಾಗಿರುತ್ತೆ. ಒಂಥರ ವೆದರ್ ತುಂಬ ಚೆನ್ನಾಗಿದೆ. ಸಿ, ಯಾವ ಮರನೂ ಗ್ರೀನ್ ಗ್ರೀನ್ ಆಗಿಲ್ಲ, ಬಟ್ ಇದೊಂದು ಮರ ತುಂಬ ಗ್ರೀನ್ ಗ್ರೀನ್ ಆಗಿದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ವಾಟರ್ ಟ್ಯಾಂಕ್ ಗಾಡಿಗಳಿದೆ ಆಯಿತಾ. ಸೊ ಅಲ್ಲಿ ನೀರು ಯಾವಾಗಲೂ ಅಲ್ಲಿ ಇರುತ್ತೆ, ಹಾಗಾಗಿ ಆ ಮರ ಸಖತ್ ಗ್ರೀನ್ ಆಗಿದೆ. ಇವಾಗಷ್ಟೇ ಪೂಜೆ ಮಾಡಿದ್ದೀನಿ ಗಣೇಶಂಗೆ. ನೋಡಿ, ಕಡ್ಡಿ ಹಚ್ಬಿಟ್ಟಿದ್ದೀನಿ. ನಮ್ಮನೆ ಗಿಡಗಳನ್ನು ನೋಡಿ. ಇಲ್ಲೂ ಕೂಡ ಪೂಜೆ ಮಾಡಿದ್ದೀನಿ. ಈ ಆಂಜನೇಯ ನಮಗೆ ಎಲ್ಲೋ ಸಿಕ್ಕಿದ್ದು, ನಮಗೆ ಸಿಗ್ಬೇಕಂತ ಏನಿತ್ತು ಹೇಳಿ, ಆಂಜನೇಯ ದೇವರು ಅಲ್ವಾ. ಇದನ್ನ ನಾವು ಅದೇ ಥರ ತಗೊಂಡಿದ್ದು. ಇದು ಕೂಡ ಆಂಜನೇಯನೇ. ಇದು ಜೆ ಪಿ ನಗರಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ತೊಗೊಂಡು ಬಂದಿದ್ದು. ಸೊ ಇದು ತುಂಬ ಜನ ಕೇಳ್ತಾನೆ ಇರ್ತೀರಾ, ಇದನ್ನ ಏನಕ್ಕೆ ಇಟ್ಟಿರೋದು ನೀವು ಅಂತ. ಆಮೆ ಎಲ್ಲರೂ ಹೇಳ್ತಾರೆ, ಆಮೆ ಸ್ವಲ್ಪ ಮನಿ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. I don't know ಹೆಂಗಂತ, ಬಟ್ ತುಂಬ ಜನ ಹೇಳ್ತಾರೆ ಆಮೆ ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ. That is why ನಾನು ಅದನ್ನು ಇಟ್ಟಿರೋದು, ಓಕೆನಾ. ಹ್ಞೂ ಅದು ನಿಮಗೊಂದು ಎರಡು ಸಾವಿರ ರೂಪಾಯಿಗೆಲ್ಲ ಸಿಗುತ್ತೆ. ಅಂದರೆ ನೀವು ಪ್ಯೂರಾಗಿ ತೊಗೋತೀರಾ ಅಂತ ಹೇಳಿದರೆ ಒಂದು ಎರಡು ಸಾವಿರ ರೂಪಾಯಿವರೆಗೂ ಆಗುತ್ತೆ, ಚೆನ್ನಾಗಿರುತ್ತೆ. ಗೋಲ್ಡ್ ಶಾಪಲ್ಲೆಲ್ಲ ಸಿಗುತ್ತೆ, ಗೋಲ್ಡ್ ಶಾಪಲ್ಲಿ ಸಿಗುತ್ತೆ. ಇಲ್ಲಾಂತ ಹೇಳಿದರೆ ಈ ಚಿಕ್ಕ ಚಿಕ್ಕದು ದೇವ್ರ ಐಟಮ್ಗಳನ್ನೇ ಒಂದು ಇಟ್ಟಿರ್ತಾರೆ ಶಾಪ್ಗಳು, ನೀವು ನೋಡಿದರೆ ಅಲ್ಲೂ ಸಿಗತ್ತೆ. ಸೊ ಅಂತ ಹತ್ರ ಎಲ್ಲ ನೀವು ತೊಗೋಬೋದು. ಏನು ಮಾಡ್ತಿದ್ಯಾ ಪಾಪ? ಹಾಯ್ ಅನ್ನು. ಊಟ ಮಾಡ್ತಿದ್ಯಾ? ನನಗೆ ಹಾಂ ನನಗೆ ಒಂಚೂರು ಕೊಡು ಊಟ. ಪಪ್ಪಂಗೆ ಕೊಡಿಲ್ಲ ನಾನು ಸ್ವಲ್ಪ ಊಟ ಇಸ್ಕೊಳ್ರಿ, ಊಟ ಇಸ್ಕೊಳ್ರಿ.
ಒಂದ್ ದಿವಸ ಮಾಡ ಹಾಕ್ತಾಳೆ ನಮ್ಗೂ ಊಟ ನೋಡು.
ಹ್ಞೂ ಹೊರಟ್ರಾ?
ಹಾ.
ಓಕೆ then, ಬಾಯ್.
ಕೀ ಕೊಡವ, ಕೀ ಕೀ ಬೈ ಕೀ.
ಅದೊಂದು ಹುಷಾರಾಗಿ ಇಟ್ಕೊಳ್ಳಿ, ಒಂದು ದೊಡ್ಡದೊಂದು ಕೀ ಬೆಂಚ್ ಹಾಕಿ.
ಹ್ಮ್ ಇದು ಇಲ್ಲಿ ಸೇಫ್ ಆಗಿರುತ್ತೆ.
ಹ್ಞೂ, ಬಾಯ್ ಬಾಯ್, ಟೇಕ್ ಕೇರ್. ಅದು ಯಾಕೆ ಹಂಗೆ ಮಾಡ್ತೀಯ?
ಅಲ್ಲ, ಶಕ್ತಿ ಕೈ ಮೂಳೆ ಮುರಿದೋಗುತ್ತೆ.
ಓಕೆ, ಬಾಯ್ ಬಾಯ್.
ಹಾ, ಏನಿಲ್ಲ, ಬಾಯ್ ಬಾಯ್.
ಹ್ಞೂ
ನೋಡು, ಗೂಳಿ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ ಅದು. ಎಲ್ಲ ಓಡಾಡ್ತಾ ಇರುತ್ತದೆ ಯಾವಾಗಲೂ ಅವ್ರದ್ದೇ.
ಹಾ. ಆ ನಾ ಅದು ಬ್ಲ್ಯಾಕ್ ಕಲರ್ ಗೂಳಿ, ಆ ಸಕ್ಕತ್ತಾಗಿದೆ ಮಾತ್ರ.
ಹೌದು,
ಆ, ಒಳ್ಳೆ
ವೆದರ್ ಚೆನ್ನಾಗಿದಲ್ಲ.
ಧೂಳು ದೀಪ, ಸಖತ್ತು ಧೂಳು ಡಸ್ಟ್.
ಹ್ಞೂ, ಧೂಳು.
ಆ ನಾನು ಅಲ್ಲಿ ಹೋಗ್ಬೇಕಾದ್ರೂ ಮಾಸ್ಕ್ ಹಾಕೊಂಡು ಹೋಗ್ಬೇಕು, ಆ ಥರ ಆಗಿದೆ. ಅಂದ್ರೆ ಸರ್ಜಿಕಲ್ ಮಾಸ್ಕ್, ಹಾ, ಸರ್ಜಿಕಲ್ ಮಾಸ್ಕ್ ಕೆಮ್ಮು ಬರುತ್ತೆ.
ಒಂದು ಮಾಸ್ಕ್ ತಗೋ. ಹ್ಞೂ, ಬಾಯ್.
ಬಾಯ್ ಬಾಯ್.
ಇಲ್ಲಿ ಚಿಕನ್ ಇಟ್ಟಿದ್ದೀನಿ. ಇದು ಚಿಕನ್ ಲೆಗ್ ಪೀಸ್ ಪಾಪುಗೆ, ಇದು ಚಿಕನ್ ಬ್ರೆಸ್ಟು, ಇದು ಬಂದು ಸೋಮುಗೆ. ಅವ್ರು ಇವಾಗ ಜಿಮ್ಗೆ ಹೋಗ್ತಾ ಇರೋದ್ರಿಂದ ಇವಾಗ ಆಲ್ಮೋಸ್ಟ್ ಟೂ ಮಂತ್ಸ್ ಆಯಿತು ಅವ್ರು ಜಿಮ್ಮಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿ. ಸೊ ಅವಾಗಿಂದನೂ ಅವರಿಗೆ ಚಿಕನ್ ಬ್ರೆಸ್ಟು ಮತ್ತು ಅದಾದಮೇಲೆ ಪಾಪುಗೂ ಚಿಕನ್ ಲೆಗ್ ಪೀಸ್ ಈ ಥರ ಕೊಡ್ತೀನಿ. ಸೊ ಇಲ್ಲೇನೋ ಇದೆ. ಇವಾಗ ಇದನ್ನು ಪ್ರಿಪೇರ್ ಮಾಡೋದು ಹೆಂಗೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ? ಪಾಪುಗೆ ಯಾವ ರೀತಿ ಕೊಡ್ತೀನಿ ನಾನು ಅಂತ ಹೇಳಿಬಿಟ್ಟು. ಸೊ ಬೇಸಿಕಲಿ ಪಾಪುಗೆ ನಾನು ಚಿಕನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು ಅವಳಿಗೆ ಮುಡಿ ಕೊಟ್ಟವಲ್ಲ, ಮುಡಿ ಕೊಟ್ಟಾಗಿಂದನೂ ನಾನು I was trying to give non veg ಅವಳಿಗೆ. ಬಟ್ ಅವಳು ಯಾವತ್ತೂ ಇಷ್ಟಪಟ್ಟು ನಾನ್ ವೆಜ್ನ ಅಷ್ಟು ತಿಂದಿಲ್ಲ. ನಾನು ನೋಡ್ದಂಗೆ ಯಾವತ್ತೂ ಅವಳು ಇಷ್ಟಪಟ್ಟು ನಾನ್ ವೆಜ್ ತಿಂತಾ ಇರಲಿಲ್ಲ. ಆಮೇಲೆ ಹೋಗ್ತಾ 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 ಅವಳಿಗೆ ಹೆಂಗೆ ಇಷ್ಟ ಆಯಿತೋ ನಂಗೆ ಗೊತ್ತಿಲ್ಲ. ಒಂದ್ಸರಿ ಆಂಟಿ ಮನೇಲಿ ಕರ್ಕೊಂಡೋಗ್ಬಿಟ್ಟಿದ್ದೆ. ಸೊ ಆಂಟಿ ಮನೆಗೆ ಹೋದಾಗ ಅವರು ಕಾಲು ತಲೆಕಾಲು ಸೂಪ್ ಮಾಡಿದ್ರಂತೆ. ಅವ್ರ ಮನೇಲಿ ಅವ್ರ ಮನೇಲಿ ಸ್ವಲ್ಪ ಸ್ಪೈಸ್ ಲೆವೆಲ್ ಕಮ್ಮಿ ನಮ್ಮ ಮನೆ ಕಂಪೇರ್, ಸ್ಪೈಸ್ ಎಲ್ಲ ತಿನ್ನಲ್ಲ ಜಾಸ್ತಿ ಅಂಕಲಿಗೆ ಶುಗರ್ ಇರೋದ್ರಿಂದ. ಹಂಗಾಗಿ ಅವ್ರ ಮನೆಗೆ ಮಾಡಿದಾಗ ಅವಳು ಅವತ್ತು ಒಂದೇ ದಿನಕ್ಕೆ ನಾಲ್ಕು ಇದನ್ನು ತಿಂದಿದ್ಲಂತೆ, ಅಂದರೆ ಕಾಲು ಕಾಲನ್ನ ನಾಲ್ಕು ಕಾಲು ತಿಂದ್ಲಂತೆ. ಸೊ ಅವತ್ತಿಂದ ಏನಾಯಿತು, ಮೋಸ್ಟ್ಲಿ ಇವಳಿಗೆ ಇಷ್ಟ ಆಗ್ತಿದೆ ನಾನ್ ವೆಜ್ಜು ಕೊಡ್ಬೋದು ನಾವು ಅಂತ ಅಂದ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಅವತ್ತಿಂದ she is loving it. Non veg ಏನೇ ಕೊಟ್ಟರು ತಿಂತಾ ಇದ್ದಾಳೆ, ಮಟನ್ ಚಿಕನ್ ಮೊಟ್ಟೆ ಏನು ಕೊಟ್ರು ಅವಳಿಗೆ ಇಷ್ಟಪಟ್ಟು ತಿಂತಾಳೆ. ಆ್ಯಂಡ್ ಲೆಗ್ ಪೀಸ್ ಅವಳಿಗೆ ತುಂಬ ಫೇವ್ರೇಟ್ ಅದು, ಓಕೆನಾ? ಸೊ ಹಾಗಾಗಿ ನಾನು ನಿಮಗೆ ಅವಳಿಗೆ ನಾನು ಹೇಗೆ ಪ್ರಿಪೇರ್ ಮಾಡಿ ಮಾಡ್ತೀನಿ ನಾನು ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ತೀನಿ ಇವತ್ತು. ಹಾಂ, ಯೂಶ್ವಲಿ ನಾನು ಅವಳಿಗೆ ತುಪ್ಪ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಬಟರ್ ಯೂಸ್ ಮಾಡ್ತೀನಿ. ಎರಡರಲ್ಲಾದರೂ ಒಂದು ಹಾಕಿದ್ರೆ ನಡೆಯುತ್ತೆ. ನಾನಿವಾಗ ಬಟರ್ ಹಾಕ್ತೀನಿ. ಬಟರ್ ಫ್ಲೇವರ್ ಅವಳಿಗೆ ಸಖತ್ ಇಷ್ಟ ಆಗುತ್ತೆ, ಸೊ ಬಟರ್ ಹಾಕ್ಬಿಡ್ತೀನಿ. ಓ
ಎಲ್ಲಿ ಅಕ್ಕ? ಅಕ್ಕ ಹೋಗ್ತೇನೆ.
ಅಕ್ಕ ಎಲ್ಲೂ ಹೋಗಲ್ಲ ಬಾ. ಸಾಫ್ಟಾಗಿ ಬೇಯಬೇಕು, ಅದಕ್ಕೋಸ್ಕರ
ಇಲ್ಲಿ ಬಾ, ಅಮ್ಮ ಏನ್ ಮಾಡ್ತಾ
ಈ ಥರ ಮಾಡಿಕೊಡಿ. ಏನು ಸ್ಪೈಸಿ ಇರಲ್ಲ, ಎಂಥದ್ದು ಇರಲ್ಲ, ತುಂಬ ಚೆನ್ನಾಗಿರುತ್ತೆ.
ಅಮ್ಮ ಏನ್ ಮಾಡ್ತಾ ಇದ್ದಾರೆ?
ಮತ್ತು ಇದು ಮನೆಯಲ್ಲೇ ಮಾಡಿಟ್ಟಿರೋದು ಗಾರ್ಲಿಕ್ ಪೇಸ್ಟ್, ಇದು ಇದನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಇಷ್ಟು ಗಾರ್ಲಿಕ್ ಪೇಸ್ಟು.
ಆಯ್ತು, ಬಂದೆ
ಇದು ಹಾಕಿದ್ಮೇಲೆ
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಇದು ಹಾಕ್ತೀನಿ ಈರುಳ್ಳಿ ಸ್ವಲ್ಪ. ಇದು ಸ್ಪೈಸ್ ಲೆವೆಲ್ಗೆ
ಬಾಯ್. ಏ ನಾನು ನಾನು ಹೋಗ್ತೀನಿ ಬಾಯ್ ಹೋಗಿ.
ಸೀದೋಗ್ಬಾರ್ದು ಆ್ಯಕ್ಚುಲಿ, ಇದು ಸೀದೋದ್ರೆ ಚೆನ್ನಾಗಿರಲ್ಲ. ಮತ್ತೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು.
ಮುಚ್ಕೋ, ಅಕ್ಕನ ಕಳಿಸ್ತೀನಿ ಚಿನ್ನು. ಅಲ್ಲಿ ಅಕ್ಕನ ಕಳಿಸ್ತೀನಿ, ಅಲ್ಲಿ ಹೋಗ್ಬಿಟ್ಟು ಹಾಂ ಸಂಜೆ ಅಕ್ಕನ ಕಳಿಸ್ತೀನಿ. ಹ್ಞೂ, ಕಳಿಸ್ತೀನಿ, ಇಲ್ಲೇ ಇರು. ಬಾಯ್, ಆಟ ಆಡೋಣ. ಸಂಜೆ ಅಕ್ಕ ಬೇಕು ತಾನೆ ನಿನಗೆ? ಅಕ್ಕ ಬೇಕು ತಾನೆ ನಿನಗೆ?
ಮತ್ತು ಫುಲ್ ಗ್ಲಾಸ್ ವಾಟರ್ ಹಾಕಬೇಕು. ಬೇಬಿ ಬೈ, ವಾಟರ್ ತಗೋ, ವಾಟರ್ ಗ್ಲಾಸಲ್ಲಿ. ನಿಂಗೆ ಜ್ಯೂಸ್ ಕೊಡ್ಲಾ? ಜ್ಯೂಸ್ ಜ್ಯೂಸ್ ಬಾ, ಜ್ಯೂಸ್ ಕೊಡ್ತೀನಿ ಬಾ. ಲೀ ಜ್ಯೂಸು ಲೀ ಜ್ಯೂಸು ಕೊಡ್ಲಾ? ಈ ಗ್ಲಾಸಲ್ಲಿ ಕೊಡ್ಲಾ? ಬಾ, ಜ್ಯೂಸ್ ಕೊಡ್ತೀನಿ ಬಾ ಮಗ್ನೆ, ಬಾ. ಜ್ಯೂಸ್ ಜ್ಯೂಸ್ ಕೊಡ್ತೀನಿ ಬಾ ಫಸ್ಟ್. ಆಯ್ತು, ಅಕ್ಕ ಎಲ್ಲಿರ್ತಾಳೆ? ಅಕ್ಕ ಮನೆಗೆ ಹೋಗ್ಬೇಕಲ್ವಾ? ನೋ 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 ನೋ, ಅಳ್ತಾರಾ? ಚಿಚ್ಚಿ ಮಾಡ್ತಾ ಇದೀನಿ ನಿಂಗೋಸ್ಕರ ನೋಡಲಿ. ಚಿಚ್ಚಿ ನೋಡು, ಇದೇನಿದು ಇದೇನಿದು? ದಾಚಿ ತಗೋ, ದಾಚಿ. ಇಲ್ಲಿ ಕಚ್ಚು ಕಚ್ಚು ಕಚ್ಚು. ಅಯ್ಯ, ತಿನ್ನು, ಚೆನ್ನಾಗಿದೆ.
ಇತ್ತೀಚೆಗಂತೂ ಗೊಂಬೆ so cranky for no reason. ನನಗಂತೂ ಅರ್ಥ ಆಗಲ್ಲ ಅವಳು ಯಾಕೆ ಎಲ್ಲದಕ್ಕೂ ಅಳ್ತಾಳೆ ಇವಾಗ ಇವಾಗ ಅಂತ ನನಗೆ ಗೊತ್ತೇ ಆಗ್ತಿಲ್ಲ ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ. ತುಂಬ ಚಿಕ್ಕ ಚಿಕ್ಕ ವಿಷಯಕ್ಕೂ ಜೋರಾಗಿ ಹಠ ಮಾಡೋದು, ಅಳೋದು, ಆಮೇಲೆ ಕೈಯಲ್ಲಿ ಏನಿರುತ್ತೆ ಅದನ್ನು ತೆಗೆದು ಬಿಸಾಕೋದು, ಅಷ್ಟು ಆ್ಯಂಗರ್ ಇಶ್ಯೂ ಇದೆ ಅವಳಿಗೆ. ಅದು ಮೇ ಬಿ ಯಾರಿಂದ ಬಂದಿದೆಯೋ ನನಗೆ ಗೊತ್ತಿಲ್ಲ. Because ನಮ್ಮನೇಲಿ ನಾವು ಇಬ್ಬರೂ ಕಾಮಾಗೇ ಇರ್ತೀವಿ, ತುಂಬ ಸೈಲೆಂಟಾಗೇ ಇರುತ್ತೆ ಮನೆ. ಅದು ಹೆಂಗೆ ಅವಳಿಗೆ ಆ ಥರ ಬಂದಿದೆಯೋ ನನಗೆ ಗೊತ್ತಿಲ್ಲ. ಆಮೇಲೆ ಯಾರಾದ್ರು ಬೈದಿದ ತಕ್ಷಣ ತುಂಬ ಮುನ್ಸ್ಕೊಂಡು ಹೋಗಿ ಕುತ್ಕೊಂಡ್ಬಿಡೋದು ಎಲ್ಲಾದರೂ ಯಾವುದಾದ್ರೂ ಮೂಲೆಯಲ್ಲಿ, ಹಾಗೆಲ್ಲ ಮಾಡ್ತಾಳೆ. ಮೇ ಬಿ ಕೆಲವೊಂದು ಮುನ್ಸ್ಕೊಳ್ಳೋ ಟೈಮಲ್ಲೆಲ್ಲ ಅವಳನ್ನ ನೋಡಿದ್ರೆ ನನ್ನನ್ನೇ ನೋಡ್ಕೊಂಡಂಗೆ ಅನಿಸುತ್ತೆ ನನಗೆ. ನಾನು ಅದೇ ಥರನೇ ಇದ್ದಿದ್ದು ಅಂತ ಚಿಕ್ಕ ವಯಸ್ಸಲ್ಲಿ. ತುಂಬ ಸಿಟ್ಟಿತ್ತು ನನಗೆ ಅವಾಗ, ಸಿಕ್ಕಾಪಟ್ಟೆ ಕೋಪ ಅಂದರೆ ಸಿಕ್ಕಾಪಟ್ಟೆ ಕೋಪ ನನಗೆ ಚಿಕ್ಕ ಮಗು ಇದ್ದಾಗ. ಎಲ್ಲರೂ ಹೇಳ್ತಾರೆ, ನನ್ನ ಫ್ಯಾಮಿಲಿಲಿ ತುಂಬ ಜನ ನನಗೆ ಆ ಥರ ಹೇಳ್ತಾರೆ. ತುಂಬ ಜಗಳ ಮಾಡ್ತಾಯಿದ್ದೆ ಎಲ್ಲದಕ್ಕೂ ನಾನು ಅವಾಗ. ಬಟ್ ನಾನು ಬೆಳೀತಾ ಬೆಳೀತಾ ನಾನು ಅಷ್ಟೇ ಸೈಲೆಂಟ್ ಆಗಿಬಿಟ್ಟೆ, ತುಂಬ ಮಾತೇ ಫುಲ್ ಕಮ್ಮಿ. ಆ ಕಾಲೇಜಲ್ಲಿವರೆಗೂ ಅಷ್ಟೇ, ಅಲ್ಲಿ ಅದಾದಮೇಲೆ ಸ್ವಲ್ಪ ಫುಲ್ ಸೈಲೆಂಟೇ ನಾನು ಅಂತಲೇ ಹೇಳ್ಬೋದು ನಿಜ ಹೇಳ್ಬೇಕಂದ್ರೆ. ಇವಾಗ ಇವಳ್ದು ನೋಡಿ ಹೇಗೆ ನನ್ನ ರಿಪ್ಲಿಕಾ ಅಂತ ಅನ್ಸುತ್ತೆ ನನಗಂತೂ ಒಂದೊಂದು ಸರಿ ನೋಡಿದಾಗ.
ಚೈತ್ರಕ್ಕ ಬೇಕಾ ಪಪ್ಪ ಬೇಕಾ? ಚೈತ್ರಕ್ಕ ಬೇಕಾ ಪಪ್ಪ ಬೇಕಾ ಈಗ ನಿಂಗೆ? ಆ ಚೈತ್ರಕ್ಕ ಬೇಕಾ ಪಪ್ಪ ಬೇಕಾ? ಬೇಬಿ ಇಲ್ಲಿ ನೋಡಿಲ್ಲಿ, ಬಾಯ್ಲಿ ಬಂಗಾರಿ, ಬಾಯ್ಲಿ ಓಡ್ ಬಾಯ್ಲಿ, ತಗೋ ಚಾಕ್ಲೇಟ್ ತಗೋ ಚಾಕ್ಲೇಟ್.
ಅವಳ ಜೊತೆ ಯಾರು ಆಟ ಆಡ್ತಿರ್ತಾರೆ ಅವರು ಅವಳ ಮನೆಗೆ ಹೋಗ್ಬಾರ್ದು ವಾಪಸ್, ಆ ಥರ ಹಠ ಮಾಡ್ತಾಳೆ. ಅವ್ರು ನಮ್ಮ ಮನೆಯಲ್ಲೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ, ಆ ಥರ ಅಷ್ಟು ಹಠ ಮಾಡ್ತಾಳೆ. ಅದು ಏನೋ ನಿಮ್ಮ ಮನೇಲೂ ಹಾಗೆ ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಮಕ್ಕಳು ಹೇಗೆ ಹೇಗೆ ಇದನ್ನೆಲ್ಲ ಸಮಾಧಾನ ಮಾಡ್ತೀರಾ ನೀವು? ನಂಗೆ ಹಾನೆಸ್ಟ್ಲಿ ಗೊತ್ತಾಗಲ್ಲ, ಒಂದೊಂದು ಸರಿ ಸುಮ್ಮನೆ ಇರ್ತೀನಿ. ತುಂಬ ಕೋಪ ಬರ್ಸ್ತಾಳೆ ನಂಗೆ ಒಂದೊಂದು ಸರಿ ಮಾತ್ರ. ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ನಂಗೆ ಎಕ್ಸ್ಪ್ಲೈನ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ.
ಮತ್ತಿದು ನಾನು ಸೋಮುಗೋಸ್ಕರ ನೆನೆಸಿಟ್ಟಿರೋದು ಮತ್ತು ಪಾಪುಗೋಸ್ಕರ ಇಬ್ಬರೂ ಶೇರ್ ಮಾಡ್ಕೊಂಡು ತಿನ್ಕೊತಾರೆ. ಸೋಮು ಜಿಮ್ಮಿಂದ ಬಂದ ತಕ್ಷಣ ಇದಿಷ್ಟು ಫಿನಿಶ್ ಮಾಡಿಬಿಟ್ಟು ಮತ್ತು ಇದಿಷ್ಟು ಫಿನಿಶ್ ಮಾಡ್ಕೊತಾರೆ. ಇದು ಇನ್ನೂ ಮೊಳಕೆನೇ ಬಂದಿಲ್ಲ, ಬೆಳಗ್ಗೆ ಹಾಕಿಟ್ಟಿರೋದು ಮೊಳಕೆ ಬಂದಿಲ್ಲ. ಇದೊಂದಷ್ಟೇ. ಇದೆರಡು ಒಂದೊಂದು ದಿನ ಒಂದೊಂದು ಥರ ಕೊಡ್ತೀನಿ. ಒಂದಿನ ಸ್ವೀಟ್ ಪೊಟ್ಯಾಟೊ ಕೊಡ್ತೀನಿ ಬೇಯಿಸ್ಬಿಟ್ಟು, ಒಂದೊಂದು ದಿನ ಜೋಳ ಅದ್ರ ಜೊತೆ ವೆಜಿಟೇಬಲ್ಸು ಆ ಥರ. ಮೊಳಕೆ ಕಟ್ಟಿದ್ದು ಜಿಮ್ಗೆ ಯಾರು ಹೋಗ್ತಾರೋ ಅವ್ರಿಗೆ ತುಂಬ ಒಳ್ಳೆಯದು. ಅದಾದಮೇಲೆ ಚಿಕನ್ ಬ್ರೆಸ್ಟ್ ಇದ್ದಿದೆಯಲ್ಲ, ಇದು ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಚಿಕನ್ ಅಂದರೆ ಹೋಲ್ ಚಿಕನ್ ಎಲ್ಲ ತಿನ್ನೋದಲ್ಲ, ಅದು ಹೀಟ್ ಆಗುತ್ತೆ. ಸೊ ಚಿಕನ್ ಬ್ರೆಸ್ಟ್ ತುಂಬ ಒಳ್ಳೆಯದು ಯಾರು ಜಿಮ್ ಮೇಂಟೈನ್ ಮಾಡ್ತಿರ್ತಾರೆ ಅವ್ರಿಗೆ. ಅಪ್ಪ ವೀಡಿಯೋನೇ ಮಾಡೋಕ್ಕೆ ಬಿಡಲ್ಲ ಗಾಯ್ಸ್ ಇವಳಂತೂ. ಏನಪ್ಪ ಇಷ್ಟು ಕೋಪ ಬರ್ಸ್ತಿದ್ಯಾ ನನಗೆ? ಅಜ್ಜಿ ಬರ್ತಿದ್ದಾಳೆ ಇವಾಗ.
ಹೊರಗೆ ಹೋಗಿ, ನನಗೇನು ಗುಡ್ಗಜ್ಜ ಇದ್ದಾನೆ, ಹೋಗು ಹೋಗು ಹೊರಗೆ, ಗುಡ್ಗಜ್ಜ ಅವನೇ, ಹೋಗು ಹೋಗು. ಫುಲ್ ಡಾರ್ಕ್ ಇದೆ, ನಿನಗೆ ಗುಡ್ಗಜ್ಜ ಇವಾಗ ಬಂದು ಹಿಡ್ಕೊಂಡು ಓಡ್ಬಿಡ್ತಾನೆ, ಹೋಗು. ಚಿಕನ್ ಲೆಗ್ ಪೀಸ್ ಬೇಡವಾ? ಮತ್ತೆ ಬಾ. ಅಳ್ಬೇಡ ಪಾಪು, ಹೊಡಿತೀನಿ, ಗ್ಯಾರಂಟಿ ಹೊಡಿತೀನಿ. ಯಾವುದು ಆ ಸೋಮದ ಅದು ಬೇಕು, ಅದೆಲ್ಲ ಇಡು. ಚೆನ್ನಾಯ್ತಾ? ಹೇಗಿದೆ? ತಿನ್ನು. ಹೇಗಿದೆಪ್ಪ? ಸೂಪರ್ ಅನ್ನು.
ಸೂಪರ್.
<laughs>
ಮತ್ತೆ ಬೇಬಿ, ಏನು ಸಮಾಚಾರ? ಏ ಬೇಬಿ, ನಿಮ್ಮಪ್ಪ ಸದ್ಯಕ್ಕೆ ಈ ಕಡೆ ಬರಲ್ಲ ಅಲ್ಲ?
ಹ್ಮ್ ನಿಮ್ಮಣ್ಣ ಅವ್ರನ್ನ ಡೆಲ್ಲಿ ಕಳ್ಸಿದಾರಲ್ಲ, ಸೊ ಅವ್ರು ಆಲ್ಮೋಸ್ಟ್ ಅಲ್ಲೇ ಸೆಟ್ಲು.
ಹ್ಞೂ.
ತಿಂಗಳು ಒಂದ್ಸಲಿ ಬಂದ್ರೇನೆ ಹೆಚ್ಚು. ಆಕ್ಚುಲಿ ನಿಮ್ಮಣ್ಣ ನಮ್ಮಿಬ್ರನ್ನ ದೂರ ಮಾಡ್ಬೇಕು ಅಂತ ಇದನ್ ಮಾಡಿದ್ರು, ಬಟ್ ಅದ್ ನಮ್ಗೆ ಅಡ್ವಾಂಟೇಜ್ ಆಯ್ತು. ಆಚೆ ಎಲ್ಲೋ ಸಿಗ್ತಾ ಇದ್ದಿದ್ ನಾವು ಮನೇಲಿ ಸಿಗ್ತಾ.
ಯಾರ ಭಯನೂ ಇಲ್ಲದೆ ಬಿಂದಾಸಾಗಿ ಮೀಟ್ ಮಾಡ್ಬೋದು. ಅದಕ್ಕೆ ಹೇಳೋದು, ನಮ್ಮಿಬ್ರನ್ನ ಯಾರ ಕೈಯಿಂದನೂ ದೂರ ಮಾಡೋದಕ್ಕಾಗೋದಿಲ್ಲ ಅಂತ. ಒಂದ್ ವೇಳೆ ಮಾಡಕ್ ಪ್ರಯತ್ನ ಪಟ್ರು.
ನಾನು ಹೇಳೋದು ಏನಂದರೆ, ಪೇರೆಂಟ್ಸ್ಗೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗನೆ ಮಕ್ಕಳಿಗೆ ನಾನ್ ವೆಜ್ ತಿನ್ನೋದನ್ನ ಸ್ವಲ್ಪ ಅಭ್ಯಾಸ ಮಾಡಿಸಿ. ಅಂದರೆ ಜಾಸ್ತಿ ಒಬೇಸ್ ಬರೋ ಅಷ್ಟು ನೀವು ಅಭ್ಯಾಸ ಮಾಡೋದು ಅವಶ್ಯಕತೆ ಇಲ್ಲ, ಬಟ್ ಮಾಡ್ರೇಟಾಗಿರಬೇಕು ಒಂದು ಸ್ವಲ್ಪ. ಅವರು ಅವಾಗವಾಗ ಅದನ್ನು ತಿನ್ನಬೇಕು, ಯಾಕಂದರೆ ಪ್ರೋಟೀನ್ ಅಂಶಗಳು ಜಾಸ್ತಿ ಇರುತ್ತೆ ನಾನ್ ವೆಜ್ಜಲ್ಲಿ. ಫಿಶ್ ಕೊಟ್ಟರೆ ಫಿಶಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರುತ್ತೆ.
ಬಿಡಿಸ್ಬಿಟ್ಟು ಕೊಡ್ತೀನಿ ಇರು ನಾನು.
ಸೊ ಅದೆಲ್ಲ ತುಂಬ ಒಳ್ಳೆಯದು ಹೆಲ್ತಿಗೆ, ಓಕೆನಾ? ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಮುಡಿ ಯಾವಾಗ ಕೊಡ್ತೀರ ಅವಾಗ ನೆಕ್ಸ್ಟ್ ಡೇಯಿಂದನೇ ಶುರು ಮಾಡಿಬಿಟ್ರೆ ತುಂಬ ಒಳ್ಳೆಯದು. ನಾವು ಸ್ವಲ್ಪ ಲೇಟ್ ಮಾಡಿದ್ವಿ, ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅವಳಿಗೆ ನಾನ್ ವೆಜ್ ತಿನ್ನಿಸೋಷ್ಟರಲ್ಲಿ. ಇವಾಗ ಹಾಗಿಲ್ಲ, ದಿನ ಬಿಟ್ಟು ದಿನ ನಾನು ಅವಳಿಗೆ ಚಿಕನ್ ಕೊಟ್ಟೇ ಕೊಡ್ತೀನಿ. ದಿನ ಬಿಟ್ಟು ದಿನ ನಾನು ಏನಾದರೂ ಒಂದು ಕಾಲು ಸೂಪ್ ಮಾಡಿಸಿ ಅದನ್ನು ಕೊಡ್ತೀನಿ, ಖಾರ ಇಲ್ಲದೆ ಇರೋದು, ಆ ಥರ ಏನಾದರೂ ಒಂದು ಒಟ್ಟಿನಲ್ಲಿ ನಾನ್ ವೆಜ್ಜು ಇದ್ದೇ ಇರುತ್ತೆ. ಫಿಶ್ಶಿನ ಸ್ಟಾರ್ಟ್ ಮಾಡಿಲ್ಲ, ಸ್ವಲ್ಪ ಅವಳಿಗೆ ಇನ್ನು ಮುಳ್ಳೆಲ್ಲ ಇರೋದದು ತಿನ್ನೋಕೆ ಗೊತ್ತಾಗ್ತಿಲ್ಲ ಹೇಗೆ ಅಂತ. ಫಿಶ್ ಒಂದು ಸ್ವಲ್ಪ ಸ್ಟೀಮ್ ಮಾಡಿಬಿಟ್ಟು ನಾನು ಅವಳಿಗೆ ಸಪ್ರೇಟಾಗಿ ಸ್ಯಾಲ್ಮನ್ ಫಿಶ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಲ್ಮನ್ ಸ್ವಲ್ಪ ಕಾಸ್ಟ್ಲಿ, ಬಟ್ ಅದು ಮಕ್ಳಿಗೆ ಓಕೆ, ಯಾಕಂದರೆ ಅದರಲ್ಲಿ ಮುಳ್ಳು ಇರೋದಿಲ್ಲ ಜಾಸ್ತಿ. ಹಾಗಾಗಿ ಸ್ಯಾಲ್ಮನ್ನಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಿನ ಆರ್ಡರ್ ಮಾಡಿಬಿಟ್ಟು ತರಿಸ್ಬೇಕು. ಈಗ ಚಿಕನ್ ನೋಡಿ, ನಾನು ಚಿಕನ್ ಬ್ರೆಸ್ಟ್ ತೊಗೊಂಡಿದ್ನಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಉಪ್ಪು ಮತ್ತು ಮೆಣಸಿನ ಪುಡಿ ಇಷ್ಟನ್ನೇ ಹಾಕಿರೋದು. ಯಾರು ಜಿಮ್ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ತುಂಬ ಮಸಾಲ ಎಲ್ಲ ತಿನ್ನೋಂಗಿಲ್ಲ.
ಅದು ಅವ್ರ ಕ್ಯಾಲ್ರೀಸ್ ಬರ್ನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ಮಸಾಲ ಎಲ್ಲ ಜಾಸ್ತಿ ಅವ್ರು ತಿನ್ನೋಕ್ಕಾಗಲ್ಲ. ಮತ್ತು ತುಂಬ ವರ್ಕೌಟ್ ಮಾಡೋದ್ರಿಂದ ತುಂಬ ಎದೆ ಎಲ್ಲ ಉರಿ ಬರೋದು ಆ ಥರ ಎಲ್ಲ ಆಗ್ತಿರುತ್ತೆ. ಮಸಾಲ ಐಟಮ್ಸ್ ಎಲ್ಲ ತಿನ್ನಬಾರ್ದು. ಸೊ ಇದು ಇಷ್ಟೇ ನಾನು ಅವ್ರಿಗೆ ಮಾಡೋದು. ಜಸ್ಟು ಉಪ್ಪು, ಮೆಣಸು, ಕಾಳು ಮೆಣಸು ಹಾಕಿಬಿಟ್ಟು ಹುರಿಯೋದು. ಅದಾದಮೇಲೆ ನಿಂಬೆಹಣ್ಣು, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಇಲ್ಲಿ. ಇದು ಚಿಕನ್ ಒಂದು ಹೋಲ್ ಬ್ರೆಸ್ಟ್ ಇದು ಇಷ್ಟ ಆಗುತ್ತೆ, ಇಷ್ಟು ಸಾಕು. ಎವ್ರಿ ಡೇ ಒಂದು ಇದನ್ನು ತಿಂದರೆ ಸಾಕಾಗತ್ತೆ. ಹೋಪ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ tata and take care, bye.